ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷಗಳೇನು ಅಂದರೆ, ಈಗಾಗಲೇ ನಮ್ಮ ಹಿರಿಯರಾದಂಥ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ರಾಮಣ್ಣವರು, ನನ್ನ ಬಾಲ್ಯದ ಗೆಳೆಯನಾದಂಥ ಆವಣಿ ನವೀನ್ ಅವರು, ನಮ್ಮ ಅಣ್ಣನವರಾದಂಥ ರವಣ್ಣವರು ಸಾಕಷ್ಟು ಕೂಲಂಕುಷವಾಗಿ ವಿವರಣೆ ಕೊಟ್ಟಿದ್ದಾರೆ. ಬಟ್ ವಿಶೇಷವಾಗಿ ಮೊದಲು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಕುಟುಂಬಗಳ ವಿವರನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. 1944ರಲ್ಲಿ ನನ್ನ ತಂದೆಗಿಂತಲೂ ದೊಡ್ಡವರು, ನಮ್ಮ ದೊಡ್ಡಪ್ಪ ಹಿರಿಯರು ಎಚ್.ವಿ. ದಂಡುಹಿರೇಗೌಡ ಅಂತಕ್ಕಂಥವರು 17 ದಿವಸ ಬ್ರಿಟಿಷರ ಕಪಿಮುಷ್ಟಿಗೆ ಸಿಕ್ಕಿ ಜೈಲುವಾಸ ಅನುಭವಿಸಿರ್ತಕ್ಕಂಥ ದಾಖಲೆಗಳು ನಮ್ಮ ಹತ್ರ ಇದೆ. ಅದೇ ರೀತಿ ಜಲಿಯನ್ ವಾಲಾಬಾಗ್ ಚಳುವಳಿಯಲ್ಲಿ ನಮ್ಮ ಕುಟುಂಬ ಸದಸ್ಯರು ಇಬ್ಬರು ಅಲ್ಲಿ ನರಕ ಯಾತನೆ ಅನುಭವಿಸಿರ್ತಕ್ಕಂಥ ದಾಖಲೆಗಳು ನಮ್ಮ ಬಳಿ ಇವೆ. ಇಂಥ ಕುಟುಂಬ ಸದಸ್ಯನಾಗಿ ಕಾಂಗ್ರೆಸ್ ಪಕ್ಷದ ಅಂದಿನಿಂದ ಇಂದಿನ ತನಕ ನಾನು ಕಾಂಗ್ರೆಸ್ ಸಿಂಬಲ್ ಇದ್ದು, ನನಗೂ 48 ವರ್ಷ, ಸಿಂಬಲ್ ಅನ್ನು ಬಿಟ್ಟು ಮತ ಹಾಕಿರೋದು ಒಂದೇ ಬಾರಿ, ಅದು ಟೆಲಿಫೋನ್ ಗುರುತಿಗೆ 2013ರಲ್ಲಿ. ಕಾರಣ ಯಾಕಂದ್ರೆ ನಾನು ದೇವರ ಸನ್ನಿಧಿಯಲ್ಲಿ ಮಾತಾಡ್ತಾ ಇದ್ದೆ. ಅದನ್ನು ಬಿಟ್ಟು ಮತ್ತೊಂದು ಸಲ MP ಎಲೆಕ್ಷನ್ಗೆ ನಮ್ಮ ನಾಯಕರಾದಂಥ ಮಂಜಣ್ಣವರ ಒಂದು ಆದೇಶದ ಮೇಲೆ ಅವ್ರ ಮಾತಕ್ಕೆ ಬೆಲೆ ಕೊಡಬೇಕು ಅಂತ ಹೇಳ್ಬಿಟ್ಟು, ಅವ್ರ ಅಪ್ಪಣೆಯನ್ನ ಪಾಲಿಸ್ಬೇಕು ಅಂತ ಹೇಳ್ಬಿಟ್ಟು, ಇಡೀ ಕ್ಯಾಂಪೇನ್ ಎಲ್ಲಾನು ಅವ್ರ ಜೊತೆ ಇದ್ದು ನಾವು ಬಿಜೆಪಿಗೆ ಮಾಡ್ತೀವಿ. ಬಟ್ ಸತ್ಯ ಹೇಳ್ತಾ ಇದ್ದೀನಿ, ನಾವು ವೋಟ್ ಮಾಡಕ್ಕೆ ಇನ್ನೇನು ಹೋಗ್ಬೇಕು, ನಮ್ಮ ತಂದೆ ನಮ್ಮ ಫ್ಯಾಮಿಲಿ ಮೆಂಬರ್ಸು ಒಂಬತ್ತು ಜನನ್ನ, ಒಂಬತ್ತು ಮತ ಇರುತ್ತೆ, ಒಂಬತ್ತು ಜನನ್ನ ಕರೆದು ಕಾಂಗ್ರೆಸ್ ಪಾರ್ಟಿ ಇಡಿಸಿ ಇವರನ್ನ ಓಟ್ వేయండారంటే నాకు అది ವಿಷಮೇ ಹಿಸ್ಕೊಂಡ. ಅವತ್ತು ಸಹ ಕ್ಯಾಂಪೇನ್ ಎಲ್ಲ ನಾವು ಬಿಜೆಪಿಗೆ ಮಾಡಿದ್ರು ಸಹ ನಮ್ಮ ಮತನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿರ್ತೀವಿ. ಯಾರಿಗೂ ಹೇಳ್ದಿರೋವಾಗ ಹಾಕ್ಬೇಕಾಯ್ತು. ಯಾಕಂದ್ರೆ ನಮ್ಮದು ಕಾಂಗ್ರೆಸ್ ರಕ್ತನ ಹಂಚ್ಕೊಂಡಿಟ್ಟಿರ್ತಕ್ಕಂಥ ಕುಟುಂಬ. ಇಂಥ ಒಂದು ಕುಟುಂಬ ಸದಸ್ಯನಾಗಿ ಕಾಂಗ್ರೆಸ್ ಅಲ್ಲಿ ನಿನ್ನೆ ಎಲ್ಲ ಮೊನ್ನೆ 2 ವರ್ಷದ ಹಿಂದೆ ನಮ್ಮೆಲ್ಲರ ಶ್ರಮದಿಂದ ನೀನು ಅಭ್ಯರ್ಥಿ ಆದವನ್ನ ಯಾಕೆ ಈ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಿದೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಪ್ರಶ್ನೆ ಮಾಡೋ ಅಧಿಕಾರನೂ ನಮ್ಗಿಲ್ವಾ? ನೀವಲ್ಲ, ನಿಮ್ಮ ಪೂರ್ವಿಕರು ಹುಟ್ಟಕ್ಕೆ ಮೊದಲೇನೆ ನಮ್ಮ ಕುಟುಂಬಗಳು ಕಾಂಗ್ರೆಸ್ ಕುಟುಂಬಗಳು. ಆಮೇಲೆ ಹುಟ್ಟಿದ್ ನೀವು, ಆಮೇಲೆ ಬಂದಿದ್ದು ಮುಳಬಾಗಿಲಿಗೆ. ನೀವು ಮುಳಬಾಗಿಲು ಮುಖಾನೇ ನೋಡಿರ್ಲಿಲ್ಲ. ಅಂದಿನಿಂದ ಇಂದಿನ ತನಕ ನಾವು ಪಕ್ಷದಲ್ಲಿ ಇರ್ತಕ್ಕಂಥವ್ರನ್ನ ಒಂದು ಸಣ್ಣ ವಿಚಾರ, ಯಾಕೆ ಪಕ್ಷದ ಹಿರಿಯರ್ನ ಕಿರಿಯರ್ನ ಕೇಳದೆ ಈ ರೀತಿ ನಿರ್ಧಾರ ಮಾಡಿದ್ರಿ ಅಂತ ನಾವು ಕೇಳಿದ್ದಕ್ಕೆ ಯಾರೋ ನಿನ್ ಜೊತೆ ಇರ್ತಕ್ಕಂಥ ಇಬ್ರು ಮೂರು ಜನ ಕಿಡಿಗೇಡಿಗಳನ್ನ ಅವ್ರ ಮಾತು ಕೇಳ್ಕೊಂಡು ನೀನು ಮೊನ್ನೆ ಗಲಾಟೆ ಮಾಡಿದವರು. ನಾವು ಗಲಾಟೆ ಎಲ್ಲ ಮಾಡಿದ್ದು, ನಮ್ಮ ಹಕ್ಕನ್ನ ನಿಮ್ಮನ್ನು ಪ್ರಶ್ನೆ ಮಾಡಿದ್ದು. ನಮ್ಮ ಪ್ರಶ್ನೆ ಮಾಡಿದ್ದು ಮಾತ್ರಕ್ಕೆ ಅವ್ರು ಯಾರು ಕಾಂಗ್ರೆಸ್ಸೇ ಅಲ್ಲ ಅಂತೀರಾ? ನೀನ ಕಾಂಗ್ರೆಸ್ಸು? ನೂರಾರು ವರ್ಷಗಳ ಇತಿಹಾಸಗಳಿದೆ ನಮ್ಮ ಕುಟುಂಬಗಳಿಗೆ ಕಾಂಗ್ರೆಸ್ ಅಲ್ಲಿ. ಅಂತವ್ರನ್ನ ನೀನ ಸರ್ಟಿಫೈ ಮಾಡೋದು? ಆದಿನಾರಾಯಣ್, ನೀನ್ ಸರ್ಟಿಫೈ ಮಾಡ್ಬೇಕಾ ನಾವು ಕಾಂಗ್ರೆಸ್ ಅಲ್ವಾ ಅಂತ? ಇವು ನಿನ್ನ ಭವಿಷ್ಯದ ರಾಜಕೀಯದ ಮೇಲೆ ಕಾಂಗ್ರೆಸ್ ಅಲ್ಲಿ ಯಾವ ರೀತಿ ಹೊಡೆತ ಬೀಳತ್ತೆ ಅನ್ನೋದನ್ನ ಒಂದು ಸಲ ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ ಆದಿನಾರಾಯಣ ಅವರೇ. ನೀವು 2008ರಲ್ಲಿ ಮುಳಬಾಲಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿರೋದು, 2013ರಲ್ಲಿ ನೀವು ನಾಮಿನೇಷನ್ ಹಾಕಿರೋದು ಇಂಡಿಪೆಂಡೆಂಟ್ ಅಲ್ಲಿ. 2018ರಲ್ಲಿ ನೀವು ನಾಮಿನೇಷನ್ ಹಾಕಿ ವಿತ್ಡ್ರಾಲ್ ಮಾಡ್ಕೊಂಡಿರೋದು ಇಂಡಿಪೆಂಡೆಂಟ್ ಅಲ್ಲಿ. 2023ರಲ್ಲಿ ಮುದ್ದು ಗಂಗಾಧರ್ ಅಂತಕ್ಕಂಥವರ ಹೆಸರನ್ನ ಪ್ರಕಟಣೆ ಮಾಡಿದಾಗ ಇಲ್ಲಿ ಆ ರೀತಿ ಪರಿಸ್ಥಿತಿ ಇಲ್ಲ ಅಂತ ಹೇಳ್ಬಿಟ್ಟು, ನೀವಾದ್ರೆ ಯಾವುದೋ ಒಂದು ಪಕ್ಷದಲ್ಲಿದ್ದು ಒಂದಷ್ಟು ಸೇವೆ ಮಾಡಿದ್ದೀರಾ, ತಾಲೂಕಿಗೆ ಪರಿಚಿತರಾಗಿದ್ದೀರಾ ಅಂತ ಹೇಳ್ಬಿಟ್ಟು ರಾತ್ರಿ ನಮ್ಮ ಗೆಳೆಯನ ಒಂದು ಗೆಸ್ಟ್ ಹೌಸ್ ಅಲ್ಲಿ ನಾವು ಟಿವಿ ನೋಡ್ತಾ ಇದ್ರೆ ಮುದ್ದುಗಂಗಾಧರ್ ಹೆಸರು ಬಂದಿದ ತಕ್ಷಣ ಸುಮಾರು ವರ್ಷಗಳಾಗಿತ್ತು ನಾನು ಮಂಜಣ್ಣವರು ಫೋನ್ ಮಾಡಿ ಸಹ, ನೀಲಕಂಠಗೌಡರು ಫೋನ್ ಮಾಡಿ ಸಹ, ನಾನೇ ತಲೆ ಬಾಗಿ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ, ಅಣ್ಣ ಬೇಡ, ಪಾರ್ಟಿ ಹೋಗ್ಬಿಡತ್ತೆ, ನಮ್ಮಲ್ಲಿ ಎಷ್ಟಾದ್ರೂ ಇರ್ಬೋದು, ದಯವಿಟ್ಟು ಆ ಆದಿನಾರಾಯಣನಾದ್ರೂ ಕ್ಯಾಂಡಿಡೇಟ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಆವತ್ತಿನ ದಿವಸ ರಾತ್ರಿ 2 ಗಂಟೆಯಲ್ಲಿ ಈಗಲೂ ರಾಮಲಿಂಗಾರೆಡ್ಡಿನ ಕೇಳಿ, ನೀಲ್ಕಂಠ ಗೌಡರು ಅವರಿಲ್ಲ, ದೈವಾಧೀನರಾಗಿದ್ದಾರೆ, ರಾಜೇಂದ್ರ ಗೌಡ್ರನ್ನ ಕೇಳಿ, ಪ್ರತಿಯೊಬ್ಬರಿಗೂ ಫೋನ್ ಮಾಡಿ, ಕೆಲವ್ರು ಮನೆಗಳ ಹತ್ರ ಹೋಗಿ, ಅಣ್ಣ ನಿಮ್ ಕೈ ಮುಗಿತೀನಿ, ನೀವಿಲ್ಲಿ ಗುಂಪುಗಳಾಗ್ಬಿಟ್ರೆ ನಾಳೆ ಬೆಳಿಗ್ಗೆ ನಮ್ಮ ಪಾರ್ಟಿ ಹೋಗ್ಬಿಡತ್ತೆ, ನಮ್ಮ ಪಾರ್ಟಿ ಹೋಗ್ಬಿಟ್ರೆ ಅದನ್ನೇ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರ ಪರಿಸ್ಥಿತಿ ಏನು ಅಂತ ಹೇಳ್ಬಿಟ್ಟು ಅವ್ರ ಮನೆಗಳ ಹತ್ರ ಹೋಗಿ ಬೆಳಿಗ್ಗೆ ಈವೆನ್ ರಾಮಣ್ಣನ್ಗೂ ಮಾಡಿದ್ದೆ. ಬೆಳಿಗ್ಗೆ 5 ಗಂಟೆಗೆದ್ದು ಎರಡೂ ಗುಂಪುಗಳನ್ನ ನನ್ನ ಜೊತೆಗೆ ಅವನು ಜಬೀವುಲ್ಲ ಇದ್ದ ನಗರಸಭಾ ಸದಸ್ಯ, ಇಬ್ರೂನು ಒಬ್ಬೊಬ್ರು ಒಂದೊಂದು ಗುಂಪನ್ನ ಕರ್ಕೊಂಡೋಗಿ ಖರ್ಗೆ ಸಾಹೇಬ್ರ ಮನೆ ಮುಂದ್ಗಡೆ ಎಲ್ಲರನ್ನು ಒಟ್ಟುಗೂಡಿಸಿ ಅವ್ರ ಕಾಲು ಹಿಡಿದು ಒಟ್ಟುಗೂಡಿಸಿದ್ದೀವಿ ನಾವು. ಏನಕ್ಕೋಸ್ಕರ ಆದಿನಾರಾಯಣವ್ರೆ? ನಿಮ್ಮನ್ನ ಅಭ್ಯರ್ಥಿ ಮಾಡಿ ಗೆಲ್ಸಕ್ಕೋಸ್ಕರ. ಇಷ್ಟೆಲ್ಲ ಕಾರ್ಯಕರ್ತರ ಮನವಿಗೆ ಹೋಗ್ಬಿಟ್ಟು ನಮ್ಮ ನಾಯಕರು, ನಮ್ಮ ಹೈಕಮಾಂಡ್ ಆದಂತ ಮಂಜಣ್ಣವರು, ಚಿಂತಾಮಣಿ ಸುಧಾಕರ್ ಅವರು, ಅನಿಲ್ ಅಣ್ಣವರು, ಇವರೆಲ್ಲ ಪಣ ತೊಟ್ಟು ಹಠ ಮಾಡಿ ಮುಳಬಾಲ್ಗ್ ಆದಿನಾರಾಯಣಗೆ ಬಿ ಫಾರಂ ಚೇಂಜ್ ಮಾಡಿಕೊಟ್ಟಿಲ್ಲ ಅಂದ್ರೆ ನಮಗೂ ಬೇಡ ಅಂತ ಹೇಳ್ಬಿಟ್ಟು ಈ ತಾಲೂಕಿನ ಜನತೆಗೋಸ್ಕರ, ಈ ತಾಲೂಕಿನ ಕಾಂಗ್ರೆಸ್ ಅನ್ನು ಉಳ್ಸಕ್ಕೋಸ್ಕರ ಅವರು ದೊಡ್ಡ ಮನಸ್ಸು ಮಾಡಿ ನಿಮ್ಗೆ ಬಿ ಫಾರಂ ಕೊಟ್ಟೋದ್ರೆ ನೀವು ನಿಮ್ಮದೇ ಆದಂತ ಗುಂಪುಗಾರಿಕೆ ಮಾಡಿ ಕೆಲವೇ ಕೆಲವರ ಕೈಗೊಂಬೆಯಾಗಿ ನೀವ್ರಿ ಕಳ್ಕೊಂಡಿರೋದು ಪಾರ್ಟಿನ. ನೀನು MLA ಆಗ್ಬೇಕು ಅಂತಕ್ಕಂಥ ಉದ್ದೇಶ ಇದ್ದಿದ್ದೇ ಆದರೆ ಹೊರಗಡೆ ಇರೋರು ಕೂಡ ಎಲ್ಲಾರನ್ನು ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ಆಕ್ಚುಲಿ ಒಬ್ಬ MLA candidate ಆದವರು ಎಷ್ಟೇ ಗುಂಪುಗಳಿದ್ರೆ ಇರ್ಲಿ, ಎಲ್ಲರನ್ನೂ ಸೆಳ್ಕೊಂಡು ಹೊಂದಿಸ್ಕೊಂಡು ಒಂದು ಗುಂಪು ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಗುಂಪುಗಾರಿಕೆ ಯಾರೂ ಮಾಡ್ತಾ ಇಲ್ಲ, ಅವರೇ ಮಾಡ್ತಾ ಇದ್ದಾರೆ, ಅವರೇ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ. ಯಾವ ರೀತಿ MLA ಆಗ್ತಾರೋ ಗೊತ್ತಿಲ್ಲ. ನಾವೆಲ್ಲಾನು ಇಷ್ಟು ಒಂದು ಏನು ತಾಳ್ಮೆಯಿಂದ ಇದೀವಿ ಅಂದ್ರೆ ಇದಕ್ಕೆಲ್ಲ ನಮ್ಮ ಪಕ್ಷ ಕಾರಣ, ನಮ್ಮ ಕೊತ್ತೂರು ಮಂಜಣ್ಣವ್ರ ಕಾರಣ. ಯಾಕಂದ್ರೆ ನಾವ್ ಇವ್ರ ಮುಖ ನೋಡಲ್ಲ, ಇಲ್ಲಿರೋದು ಮಂಜಣ್ಣವ್ರ ಮುಖ. ಇವತ್ತು ಇಲ್ಲಿ ಏನಾದ್ರೂ ಒಂದು ಸೋಲ್ತು ಅಂದ್ರೆ ಇವರೇನು ಕೈ ಚೆಲ್ಲಿ ಬಿಡ್ತಾರೆ, ಏನೋ ಒಂದು ಹೇಳ್ಬಿಡ್ತಾರೆ, ಹೊರಟ್ಬಿಡ್ತಾರೆ. ಬಟ್ ಕೇಳೋದು ಯಾರನ್ನ? ಮಂಜಣ್ಣ. ಮುಳಬಾಗಿಲು ತಾಲೂಕು ಅಂದ್ರೆ ಮಂಜಣ್ಣ, ಮಂಜಣ್ಣ ಅಂದ್ರೆ ಮುಳಬಾಗಿಲು ತಾಲೂಕು. ಗೆದ್ರೆ ಇವರು ಹಾರ ಹಾಕೊಂಡ್ಬಿಡ್ತಾರೆ, ಸೋತ್ರೆ ಹೊಣೆ ಯಾರು? ಇಡೀ ಹೈಕಮಾಂಡ್ ಇಂದ ಮಂಜಣ್ಣವ್ರನ್ನ ಕೇಳತ್ತೆ. ಮಂಜಣ್ಣವರು ಇಲ್ಲಿರ್ತಕ್ಕಂಥ ನಮ್ಮಂತ ಕಾರ್ಯಕರ್ತನ ಕೇಳ್ತಾರೆ. ನಾವೇನ್ ಮಂಜಣ್ಣವ್ರು ಅಲ್ಲೇನ್ ಆನ್ಸರ್ ಮಾಡ್ಬೇಕು, ಮಂಜಣ್ಣಗ್ ನಾವೇನ್ ಆನ್ಸರ್ ಮಾಡ್ಬೇಕು? ಹೌದು, ನೀವು ಇಷ್ಟೆಲ್ಲ ನಿರ್ಧಾರಗಳು ತಗೊಳ್ತಾ ಇದ್ದೀರಲ್ವಾ? ಕನಿಷ್ಠ ಪಕ್ಷ ನಿಮ್ಮನ್ನ ಈ ತಾಲೂಕಿಗೆ ಪರಿಚಯ ಮಾಡಿಸಿದಂತ ಆಲಂಗೂರ್ ಕುಟುಂಬದ ಮಾತು ನೀವು ಕೇಳ್ತಾ ಇದ್ದೀರಾ? ವಿನಾಯಕನ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ ನಾನು, ಯಾರು ಹೇಳಿದ್ರು ಹೇಳಲ್ಲ ಅಂತ ಕೇಳ್ತಾ ಇಲ್ಲ. ಕಷ್ಟ ಬಂದಾಗ ರಾಮಲಿಂಗಾರೆಡ್ಡಿ ಅವ್ರ ಮನೆಗೆ ಹೋಗ್ತೀರಾ, ಅನ ರಾನ ಆದಂತ ಸರ್ಜಾಸ್ ಕನ್ನಮ್ಮ ಅಂತ ಅವ್ರ ಮಾತು ಕೇಳ್ತಾ ಇದ್ದೀರಾ? ಖಂಡಿತ ಕೇಳ್ತಾ ಇಲ್ಲ. ತಾಲೂಕಲ್ಲಿ ಮತ್ತೊಬ್ಬ ಪ್ರಮುಖವಾದಂತ ಮುಖಂಡ RR Rajendra Gowda ಅವರು, ನಿನಗಿಲ್ಲೇನ ಗಲಾಟೆ ಸಮಸ್ಯೆ ಆದ್ರೆ ಓಡವ್ರ ಮನೆಗೆ ಹೋಗ್ತೀಯಾ, ಬಟ್ ಅವ್ರ ಮಾತು ಕೇಳ್ತಾ ಇದೀಯಾ? ನೀನ್ ಯಾರ ಮಾತನ್ನು ಕೇಳ್ತಾ ಇಲ್ಲ. ಬಹುಶಃ ನೀನೇ ನಿನ್ನ ಕೀನ್ ಅವ್ರ ಕೈ ಕೊಟ್ಬಿಟ್ಟಿದೀಯಾ, ಇಲ್ಲ ಅವರೇನ್ ನಿನ್ನನ್ನ ಗೊಂಬೆಯಾಗಿ ಮಾಡ್ಕೊಂಡು ಆ ಕೀ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ. ದಯವಿಟ್ಟು ಆ ಕೀನ್ನ ನೀನು ವಾಪಸ್ ಪಡ್ಕೊಂಡು ಕೊತ್ತೂರು ಮಂಜಣ್ಣವ್ರ ಮಾರ್ಗದರ್ಶನಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲೂ ಸಹ ಆ ಪಕ್ಷಕ್ಕೋಸ್ಕರ, ಕೊತ್ತೂರು ಮಂಜಣ್ಣವರ ಗೌರವಕ್ಕೋಸ್ಕರ ನಾವು ದುಡಿಯಕ್ ಸಿದ್ಧ. ಯಾಕಂದ್ರೆ ಈಗಾಗ್ಲೇ ಕಳೆದ ಬಾರಿ ಆದಿನಾರಾಯಣವರೇ, ನೀವು ಇಡೀ ತಾಲೂಕಲ್ಲಿ ಸುತ್ತಿದಾಗ ಯಾರ್ಯಾರ ಯೋಗ್ಯತೆ ಏನು, ಯಾರ್ಯಾರ ಸಂಘಟನೆ ಏನು, ಯಾರ್ಯಾರನ್ನ ಮೆಚ್ಕೊಂಡು ಎಲ್ಲೆಲ್ಲಿ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ನಿಮ್ಮ ಕಣ್ಣು ಮುಂದೆ ಇದೆ. ಬಟ್ ಮತ್ತೆ ಅದೇ ತಪ್ಪು ದಾರಿ, ತಪ್ಪು ಹೆಜ್ಜೆಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದೀರಾ. ಇದು ಸಮಂಜಸವಲ್ಲ, ಇದು ನಿಮ್ಮದಿಗೂ ಒಳಿತಾಗಲ್ಲ. ಇವತ್ತಲ್ಲ ನಾಳೆ ಕೊತ್ತೂರು ಮಂಜಣ್ಣ ಹತ್ರ ಹೋಗಿ ಹಣ ಆಗಿದ್ದಾಗಿದೆ, ಮುಂದೆ ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಮಾರ್ಗದರ್ಶನ ಪಡೆದು, ತಾಲೂಕಲ್ಲಿ ಹಿರಿಯರಿದ್ದಾರೆ, ಇಷ್ಟೊತ್ತು ಹೇಳಿದ್ನಲ್ಲ, ಅವ್ರನ್ನೆಲ್ಲ ಕೂರಿಸ್ಕೊಂಡು ನೀನೊಂದು ಸಮಿತಿ ಮಾಡ್ಕೊಂಡು ಒಂದು ಜಾತ್ಯತೀತವಾದಂತ ಒಂದು ಕೋರ್ ಕಮಿಟಿ ಮಾಡ್ಕೊಂಡು ನೀನ್ ಮುನ್ನಡೆಸ್ಕೊಂಡು ಹೋದ್ರೆ ನಿನಗೂ ಒಳ್ಳೇದು, ಆ ಪಕ್ಷಕ್ಕೂ ಒಳ್ಳೇದು, ನಮಗೂ ಒಳ್ಳೇದು. ನಿನ್ನ ನಂಬಿ ಬಿ ಫಾರಂ ಕೊಡಿಸಿದ್ದಕ್ಕೆ ಮಂಜಣ್ಣವ್ರಿಗೂ ಒಂದು ಗೌರವ ಘನತೆ ಸಿಗತ್ತೆ ಹೊರತುನು ಇಲ್ಲ ಅಂದ್ರೆ ಎಲ್ಲವನ್ನು ಮರಿಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಏನು ನಿನ್ನ ಚೇಲಾಗ್ಲಿದ್ದಾರೆ ಅವರನ್ನ ಎಷ್ಟು ಬೇಗ ಅವರ ಇತಿಹಾಸ ತಿಳ್ಕೊಂಡು ದೂರ ಇಟ್ರೆ ನಿಮಗೆ ಒಳ್ಳೇದು ಅಂತ ಹೇಳ್ತಾ, ಮತ್ತೆ ಈಗ ನೀವು ರೆಕಾರ್ಡ್ ಆದ್ರೂ ಪರವಾಗಿಲ್ಲ, ನಾನೇ ತೋರಿಸ್ತೀನಿ. ಯಾವ್ಯಾವ ಮೀಟಿಂಗ್ ಅಲ್ಲಿದ್ದಾಗ ಯಾರ್ಯಾರು ಯಾರ್ದೋ ಒಬ್ಬರದು, ನಮ್ಮ ಗೆಳೆಯ ನಮ್ಗಿಂತಲೂ ಕಿರಿಯ, ಅವನು ಪ್ರತಿ ಮೀಟಿಂಗ್ ಅಲ್ಲಿದ್ದಾಗ ಬೇರೆ ಕಡೆ ಫೋನ್ ಆನ್ ಅಲ್ಲಿರತ್ತೆ. ಅವರು ಬಯಸಿದ್ರೆ ಆದಿನಾರಾಯಣ ಅವರು, ಅವ್ರ ನಂಬರ್ ನಾನು ಹೇಳ್ತೀನಿ, ಅವ್ರ ಕಾಲ್ ಲಿಸ್ಟ್ ತಗೊಳ್ಳಿ. ಕಾಲ್ ಲಿಸ್ಟ್ ತಗೊಂಡು ಎಷ್ಟೆಷ್ಟೊತ್ತು ಆನಲ್ಲಿ ಇಟ್ಕೊಂಡು ವಿರೋಧ ಪಕ್ಷದವ್ರು ಕೇಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಸಹ ನಾನು ಈ ಸನ್ನಿಧಿಯಲ್ಲಿ ಹೇಳ್ತೀನಿ. ಇದನ್ನೆಲ್ಲ ನೀವೇನಾದ್ರೂ ಸರಿಪಡಿಸ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ತೊಂದರೆ ಆಗಲ್ಲ. 224 ಕ್ಷೇತ್ರ ಇದೆ, ಪಕ್ಷಕ್ಕೆ ತೊಂದರೆ ಆಗಲ್ಲ. ನಿನ್ನಂತವ್ರು ನಂಬಿ ನಿನ್ಗೆ ನಾಯಕತ್ವ ವಹಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಕೊತ್ತೂರು ಮಂಜಣ್ಣವ್ರಿಗೂ ಅವಮಾನ, ನಿನ್ನ ನಂಬಿ ನಿನ್ನ ಹಿಂದ್ಗಡೆ ಇಲ್ಲಿ ಕಾಂಗ್ರೆಸ್ಗೆ ಮತ ಕೇಳಿದಂತವ್ರಿಗೆ ನಮಗೂ ಅವಮಾನ. ದಯವಿಟ್ಟು ಇದಕ್ಕೆಲ್ಲಾನು ಫುಲ್ ಸ್ಟಾಪ್ ಇಟ್ಟು ಇನ್ನಾದ್ರೂ ಸನ್ಮಾರ್ಗದಲ್ಲಿ ನಡೆದ್ರೆ ಒಳ್ಳೇದಾಗತ್ತೆ, ಇಲ್ಲ ಅಂದ್ರೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿಗಳ ಮುಖಾಂತರ ಹೇಳ್ತಾ ಈ ಸನ್ನಿಧಿಯಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಪಕ್ಷಕ್ಕೋಸ್ಕರ ಕೊತ್ತೂರು ಮಂಜಣ್ಣವ್ರಿಗೋಸ್ಕರ ಇವತ್ತು ಆಗಿರ್ತಕ್ಕಂಥ ಅಹಿತಕರ ಘಟನೆಗಳನ್ನೆಲ್ಲ ಮರೆತು ನಾವು ಒಟ್ಟಿಗೆ ಹೋಗಕ್ಕೆ ಸಿದ್ಧವಾಗಿದ್ದೀವಿ. ಅದನ್ನು ಸರಿಪಡಿಸ್ಕೊಳ್ಳೋದು ಬಿಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ವಿನಾಯಕ್ ಮೂರ್ತಿ.